ಜೋಳದ ರೊಟ್ಟಿ ರೆಸಿಪಿ ವಿತ್ ಮೊಳಕೆ ಕಟ್ಟಿದ ಹೆಸರುಕಾಳು. ನೋಡಿ ಎಷ್ಟು ರುಚಿಕರವಾಗಿದೆ, ನೋಡ್ಕೊಂಬರೋಣ ಬನ್ನಿ. ಹಿತಾಂಕ್ಷಿ ಕಿಚನ್ ವ್ಲಾಗಿಗೆ ಸ್ವಾಗತ. Please subscribe my channel. ಮಾಡುವ ವಿಧಾನ ನೋಡ್ಕೊಂಬರೋಣ ಬನ್ನಿ. ಮೊದಲಿಗೆ ಒಂದು ಡಬ್ರೆಯಲ್ಲಿ ಒಂದು ಚಂಬಷ್ಟು ನೀರು, ಒಂದು 4 ಜನ ತಿನ್ಕೋಬೋದು. ನೀಟಾಗಿ ಹಿಟ್ಟನ್ನು, ಜೋಳದ ಹಿಟ್ಟನ್ನು ನೀಟಾಗಿ ಸೋಸ್ಕೋಬೇಕು. ನೀರು ಕಾಯಕ್ಕಿಟ್ಟಿದ್ದಲ್ಲ ಅದು ನೀಟಾಗಿ ಬಬಲ್ಸ್ ಬರಬೇಕು. ಬಂದು ಜರಡಿ ಹಿಡಿದಿರ್ತೀವಲ್ಲ ಆ ಹಿಟ್ಟನ್ನು ನೀಟಾಗಿ ಕೊಟ್ರ, ನಮ್ಮ ಕಡೆ ಉತ್ತರ ಕರ್ನಾಟಕ ಸ್ಟೈಲಲ್ಲಿ ಕೊಟ್ರ ಅಂತೀವಿ, ಕೊಟ್ರ ತಿರ್ಕೋಬೇಕು ನೀಟಾಗಿ. ಆ ನೀರು ಓದಾಡ್ತಿರ್ತಲ್ಲ ಆ ಹಿಟ್ಟನ್ನು ನೀಟಾಗಿ ಒಂದು ಸ್ಪೂನ್ ಮೂಲಕ ನೀಟಾಗಿ ತಿರ್ಕೋಬೇಕು. ತಿರ್ಕೊಂಡು ಆ ಹಿಟ್ಟನ್ನು ಈ ಜರಡಿ ಹಿಡ್ದಿರ್ತೀವಲ್ಲ, ಸೋಸ್ಕೊಂಡಿರ್ತೀವಲ್ಲ ಹಿಟ್ಟು, ಜೋಳದ ಹಿಟ್ಟು, ಅದ್ರೊಳಗಡೆ ನೀಟಾಗಿ ಮಿಕ್ಸ್ ಮಾಡಿಕೊಂಡು ನಾದಿಕೊಳ್ಳಬೇಕು. ನೋಡಿ ನಿಮಗೆ ಮೆತ್ತಗೆ ಎಷ್ಟು ನೀಟಾಗಿ ಬರುತ್ತೆ ಅಂದರೆ ಎಷ್ಟು ಚೆನ್ನಾಗಿ ಸ್ವಲ್ಪ ಸ್ವಲ್ಪ ತಣ್ಣೀರು ಒಂದು ಅದೇ ಹಿಟ್ಟು ನೀರು ತಿರ್ಕೊಂಡಿರ್ತಾರಲ್ಲ ಅದೇ ಬೊಗಣೆಯಲ್ಲಿ ಒಂದು ಚೆಂಬು ನೀರು ಹಾಕ್ಕೊಂಡು ನೀಟಾಗಿ ಸ್ವಲ್ಪ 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 ನೀರು ಹಾಕ್ಕೊಂಡು ನಾದ್ಕೋಬೇಕು. ನೀಟಾಗಿ ಮೃದುವಾಗಿ ನಾದ್ಕೋಬೇಕು. ತೆಳ್ಳಗೆ ನೀಟಾಗಿ ನಾದ್ಕೊಳ್ಳಬೇಕು ಸ್ಮೂತ್ ಅದಕ್ಕೆ. ಆಮೇಲೆ ನೀಟಾಗಿ ಎಲ್ಲಿ ಹಿಟ್ಟು ಬಿಡದಿರ ನೀಟಾಗಿ ಚರ ಚರ ಆದಾಗ ನೀಟಾಗಿ ನಾದ್ಕೋಬೇಕು. ನಾದ್ಕೊಂಡು ಮತ್ತು ಒಂದು ಸ್ವಲ್ಪ ಹಿಡ್ದಿರೋ ಹಿಟ್ಟನ್ನು ಒಂದು ಕಡೆ ಹಾಕ್ಕೊಂಡು ಹಿಟ್ಟು ನೀರು ನೀಟಾಗಿ ತಗೊಂಡು ಒಂದು ಅರ್ಬೆ ತೊಗೋಬೇಕು. ಕಾಟನ್ ಬಟ್ಟೆ ಇರ್ತಲ್ಲ ಅದು ಮೇಲೆ ರೊಟ್ಟಿ ಮಾಡಿದ್ಮೇಲೆ ಹಂಚ್ ಮೇಲೆ ಸವರೋಕೆ. ಆಮೇಲೆ ನೀಟಾಗಿ ಒಂದು ಉಂಡೆ ಗಾತ್ರದಲ್ಲಿ ತಗೊಂಡು ಹಿಟ್ಟನ್ನು ನೀಟಾಗಿ ತಗೊಂಡು ಲಟ್ಟಿಸ್ಕೋಬೇಕು. ನೀಟಾಗಿ ತೆಳುವಾಗಿ, ನಿಮ್ಗೆ ಎಷ್ಟು ತೆಳು ಫಸ್ಟ್ ಫಸ್ಟ್ ಮಾಡ್ತಿದ್ರೆ ನೀಟಾಗಿ ಸಣ್ಣ ಸಣ್ಣ ಮಾಡಿಕೊಳ್ಳ್ರಿ. ನೋಡಿ ಆ ಥರ ನೀಟಾಗಿ ತೆಳುವಾಗಿ ಲಟ್ಟಿಸ್ಕೊ, ನಿಮ್ಗೆ ಹೆಂಗೆ ತೆಳು ಬೇಕು ಅಷ್ಟು ಜಿಗಿ ಅಂತಾರೆ ಇದಕ್ಕೆ ನಮ್ಮ ಕಡೆ. ಆ ಥರ ನೀಟಾಗಿ ಲಟ್ಟಿಸ್ಕೋಬೇಕು, ತೆಳುವಾಗಿ ಲಟ್ಟಿಸ್ಕೋಬೋದು. ಲಟ್ಸಿ ಲಟ್ಸಿ ಹಂಚು ಕಾಯಕ್ಕಿಟ್ಮೇಲೆ ಕಾದ ನಂತರ ರೊಟ್ಟಿಯನ್ನು ಹಾಕೋಬೇಕು. ನಂತರ ಹಿಟ್ಟು ನೀರು ಅಂತೀವಿ ನಮ್ಮ ಕಡೆ, ಬಟ್ಟೆ ಇದ್ದಿರ್ತೀವಲ್ಲ ನೀರಲ್ಲಿ ಅದನ್ನ ಹಚ್ಚಬೇಕು. ನಂತರ ಒಂದು 5 ನಿಮಿಷ ಬಿಟ್ಟು ತಿರುವಿ ಹಾಕ್ಬೇಕು. ಆ ಥರ ಬೆಂದಿರಬೇಕು, ನೀಟಾಗಿ ಉಬ್ಬುತ್ತವೆ. ನೋಡಿ ಎಷ್ಟು ರುಚಿಕರವಾಗಿದೆ ನೋಡಿ ಜೋಳದ ರೊಟ್ಟಿ. ನೋಡಿದ್ರಲ್ಲ, ಇಷ್ಟೇ ನೋಡಿರಿ ಜೋಳದ ರೊಟ್ಟಿ ರೆಸಿಪಿ. ನೀಟಾಗಿ ನೀಟಾಗಿ ತಿರುವಿ ತಿರುವಿ ಹಾಕಿ ಬೇಯಿಸ್ಕೋಬೇಕು. ಇಷ್ಟೇ ನೋಡಿರಿ. ನೋಡಿ ಎಷ್ಟು ಮಸ್ತಾಗಿ ಬಂದಿದೆ ನೋಡಿ. ಕಾಳು ಉಳ್ಳಾಗಡ್ಡಿ ಜೊತೆ ತಿಂದರೆ wow. Thanks for watching. Please subscribe my channel.